DC ನಲಾಯಕ್ ಜಿಲ್ಲಾಧಿಕಾರಿ DC Jagadish ಒಂದು ಕ್ರಮ ತಗೊಂಡಿದ್ರೆ ಇವತ್ತು ಸಮಾಧಿ ಧ್ವಂಸ ಆಗ್ತಾ ಇರಲಿಲ್ಲ. ಕೆಲವು ಏನು ಮೀಡಿಯಾಗಳೆಲ್ಲ ಇಷ್ಟ ಬಂದು ಹೇಳಿಕೆ ಕೊಡ್ತಾರೆ. ನೋಡ್ಕೊಳ್ಳಿ ವಾಣಿಜ್ಯ ಮಂಡಳಿ, ನಿಮ್ಮ ಅಕ್ಕ ನೋಡ್ಕೊಳ್ಳಿ, ನಿಮ್ಮ ಯೋಗ್ಯತೆಗೆ ರೀ. ಎಷ್ಟು ಮನವಿ ಕೊಟ್ಟಿದ್ದೀನಿ ನಿಮಗೆ. ಯಾರು NM Suresh 1.5 ವರ್ಷ ಆಯಿತು ಮುಖ್ಯಮಂತ್ರಿ ಭೇಟಿ ಮಾಡಿಕೊಡ್ತೀನಿ ಅಂತ. ಇನ್ಯಾವ ನರಸಿಂಹಲು ದಾಖಲೆ ಕೇಳಿದೆ, ನಿಮ್ತವೇ ಆಯ್ತಪ್ಪ 20,000 ಕೊಡೋಕೆ ಬರಲ್ಲ ನಾನು ಅಂತ ತಗೊಂಡು ಅದನ್ನ ತಗೊಂಡು ಕೊಡು, ನಾನು ಇಲ್ದಿರೋ ಪರವಾಗಿಲ್ಲ, ನಾನು ದಾಖಲೆ ತಗೊಂಡು ಕೊಡು. ನಿಮ್ಮ ಯೋಗ್ಯತೆಗೆ ಒಂದು ಪುತ್ಳಿಗೆ ಜಾಗ ಕೊಟ್ಟಿಲ್ಲ, ಆ ಫೋಟೋಕ್ಕೆ ಜಗಳ ಮಾಡಿದ್ರೆ 10 ಗುಂಟೆ ಬಗ್ಗೆ ಮನವಿ ಕೊಟ್ರಿ ಸಲ್ಲಿಸ್ರಿ ಅಂದ್ರೆ ಇವತ್ತು ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ ವಾಣಿಜ್ಯ ಮಂಡಳಿ. ನಾಚಿಕೆ ಆಗಬೇಕು ನಿಮಗೆ. ಗೆದ್ದತ್ತಿನ ಬಾಲ ಹಿಡಿಯೋ ವಾಣಿಜ್ಯ ಮಂಡಳಿಗೆ ಧಿಕ್ಕಾರ ಇರಲಿ. ನಾವು ಆಲ್ರೆಡಿ ಈಗ KV2 ಹಾಕಿದ್ದೀವಿ, ಪುನರ್ ಪರಿಶೀಲನಾ ಅರ್ಜಿನ ಹಾಕಿದ್ದೀವಿ. ಮತ್ತೆ ನಿನ್ನೆ 11ನೇ ತಾರೀಕು ನಮ್ಮ ಕಾರ್ಯಕ್ರಮಕ್ಕೆ ಸರ್ಕಾರ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಮನವಿ ಕೊಟ್ಟು 3 ತಿಂಗಳಾಯಿತು, ಒಂದು ಹಿಂಬರವನ್ನು ಕೊಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಸರ್ಕಾರ ಕಳಿಸಿದ್ವಿ, ಮುಖ್ಯಮಂತ್ರಿ ಕಳಿಸಿದ್ವಿ, ಮುಖ್ಯಮಂತ್ರಿಗಳ ಮೇಲೆ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ಹಾಗಾಗಿ ನಮಗೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ನಾವು ಹೈಕೋರ್ಟ್ಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ ಅಂತ. ನೋಡೋಣ ನಮ್ಗೆ, ಯಾಕೆಂದರೆ ಇದು ಹೈಕೋರ್ಟು, ದೊಡ್ಡ ಕೋರ್ಟ್ ಇದು. ನೋಡೋಣ ಆ ಮೇರುನಟನಿಗೆ ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗತ್ತಾ ಕಾದು ನೋಡೋಣ. ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡಿಕೊಡುತ್ತಾ ನೋಡೋಣ.
75ನೇ ವರ್ಷದ್ದು ಅಲ್ಲಿ ಸಮಾಧಿ ಇಲ್ಲ, ಇಷ್ಟು ನೋವು.
ರೀ ಸಮಾಧಿ ರೀ ಮಂಟಪ ರೀ ಅದು ರೀ, ಆತ್ಮ ಅಲ್ಲಿ ಮನ್ಗೈತ್ರಿ ರೀ. ಪಂಚಲೀನಿನಲ್ಲಿ ಅಲ್ಲಿ ಸುಟ್ಟಾಕಿರೋದು ಅಪ್ಪಾಜಿನ ಮಣ್ಣು ಅಲ್ಲೇ ಐತೆ, ಬೂದಿನೂ ಅಲ್ಲೇ ಐತೆ, ಮಂಟಪಕ್ಕೆ ಹಿಡ್ಕೊಂಡು ಹೋಗಿರೋದವರು. ಹೇಳಿದ ಭಾಷೆ ಮತ್ತೆ ಭಾರತಿ ವಿಷ್ಣುವರ್ಧನ್ ಮೊನ್ನೆ ಭೇಟಿ ಮಾಡಿದ್ವಿ ಒಂದು ವಾರದ ಮುಖ್ಯಮಂತ್ರಿಗಳನ್ನ. 10 ಗುಂಟೆ ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಕೊಟ್ಬಿಡ್ರಿ, ನಾನೇ ಮರುಸ್ಥಾಪನೆ ಮಾಡ್ತೀನಿ. ಈಗಲಾದ್ರೂ ಬಂದು ಹೇಳಿದ್ರು, ಅವ್ರಿಗೆ ನಾನು ಧನ್ಯವಾದ ಅಂತ ತಿಳಿಸ್ತೀನಿ ಭಾರತಿ ವಿಷ್ಣುವರ್ಧನ್ ಅವ್ರಿಗೆ, ಅನಿರುದ್ಧ ಅವ್ರಿಗೆ. ಈಗಲಾದ್ರೂ ಬಂದು ಅಭಿಮಾನಿಗಳು ಸಪೋರ್ಟ್ ಬಂದು ನಿಂತ್ಕೊಂಡ್ರು. ಕಳೆದ 7 ವರ್ಷಗಳಿಂದ ಅವರು ಯಾವತ್ತಕ್ಕೂ ಬಂದಿರಲಿಲ್ಲ. ನೀವೇನಾರ ಮಾಡ್ಕೊಳ್ಳಿ ಅಭಿಮಾನಿಗಳು ಅಂತ ನಾವು ಮಾಡಿದ್ವಿ, ಪ್ರಯತ್ನ ಪಟ್ವಿ, ಪಡ್ತಾನೇ ಇದ್ದೀವಿ ನಮ್ಮ ವಿಷ್ಣು ಸೇನಾ ಸಂಘಟನೆ ಟ್ರಸ್ಟ್ ವತಿಯಿಂದ. ಇವತ್ತು ಈ ಪರಿಸ್ಥಿತಿಗೆ ಜಿಲ್ಲಾಧಿಕಾರಿ ಇವತ್ತು ನೇರ ಹೊಣೆ ಜಿಲ್ಲಾಧಿಕಾರಿನೇ. ಸರ್ಕಾರ ಮುಖ್ಯಮಂತ್ರಿಗಳು ಏನು ಮಾಡ್ತಾರೆ, ಅವ್ರಿಗೆ ಸಾವಿರಾರು ಕೆಲಸಗಳಿರ್ತವೆ, ಅವರು ಒಂದು ಮನವಿಗೆ DCಗೆ ರೆಫರ್ ಮಾಡ್ತಾರೆ. ಈ DC ನಲಾಯಕ್ ಜಿಲ್ಲಾಧಿಕಾರಿ DC Jagadish ಒಂದು ಕ್ರಮ ತಗೊಂಡಿದ್ರೆ ಇವತ್ತು ಸಮಾಧಿ ಧ್ವಂಸ ಆಗ್ತಾ ಇರಲಿಲ್ಲ. ಕೆಲವು ಏನು ಮೀಡಿಯಾಗಳೆಲ್ಲ ಇಷ್ಟ ಬಂದು ಹೇಳಿಕೆ ಕೊಡ್ತಾರೆ. ಬರ್ರಿ ಕೋರ್ಟ್ಗಳಿಗೆ ಬರ್ರಿ, ತಾಲೂಕು ಆಫೀಸಿಗೆ ಬರ್ರಿ, DC ಆಫೀಸಿಗೆ ಬರ್ರಿ. ಸುಮ್ಮನೆ ಏನು ಮಾತಾಡೋದಲ್ಲ ಮೀಡಿಯಾದಲ್ಲಿ ಮಾತಾಡೋಕ್ಕೆ ಏನೋ ಹೇಳ್ಬಿಟ್ಟು ಹೋಗ್ಬಿಡೋದಲ್ಲ. ನಾವು ಈ 6 ಕೇಸ್ 7 ಕೇಸ್ ತಿರುಗಾಡ್ತಾ ಇದ್ದೀವಿ, DC ಕಚೇರಿಗೆ ದಿನ ಅಲಿತಾ ಇದ್ದೀವಿ. ಏಂತಿಗ್ರಿ? ಯಾರು ವಿ ಶಂಕರ್ ಮೊನ್ನೆ ಮಾತಾಡ್ಬಿಟ್ರು 5 ಎಕರೆ 15 ಆಗಿತ್ತು ಅಂತ, ಅದ್ರ ಬಗ್ಗೆ ಮಾತಾಡಲಿಲ್ಲ DC V Shankar. ಅವರೇ 10 ಕುಂಟೆ ಮಾಡಿಕೊಟ್ಟಿದ್ದು. 2023 ಆಗಸ್ಟ್ 21ರಂದು ಸರ್ಕಾರನ ಈ ಕಂದಾಯ ಇಲಾಖೆ ನಲಾಯಕ್ ಕಂದಾಯ ಇಲಾಖೆ ಅಧಿಕಾರಿಗಳು ಅವ್ರು 2 ಎಕರೆ ವಾಪಸ್ ಮಾಡ್ತಾರೆ ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ. ಯಾಕೆ ಮಾಡ್ಬೇಕಾಯ್ತು, ಎಂತಕ್ಕೆ ಮಾಡ್ಬೇಕಾಯ್ತು? ದಮ್ಮಿಲ್ಲ ಈ ಸರ್ಕಾರಕ್ಕೆ. ಇವ್ರು ಹೇಗೆ 10 ಕುಂಟೆನು ನಮ್ಗೆ ಬರ್ಸ್ಕೊಟ್ಟು ಅವ್ರ ಜಾಗ ಕೊಟ್ಟಿದ್ರು 2 ಎಕರೆಗೆ. ಈ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೆ. ಅವತ್ತು ಮೋಸ ಮಾಡಿದ್ರು ಹೈಕೋರ್ಟಲ್ಲಿ ಈ ಸರ್ಕಾರ. ಇದ್ರ ಬಗ್ಗೆ ಅಭಿಮಾನಿಗಳು ಗೊತ್ತಿಲ್ವಾ? ಕೆಲವು ಲೀಡರ್ಗಳು ಗೊತ್ತಿಲ್ವಾ? ಇದೆಲ್ಲ ಮಾತಾಡಲ್ಲ ಯಾರೂ.
ದಾಖಲೆ ಕೇಳಲ್ಲ, ದಾಖಲೆ ಬೇಕಿಲ್ಲ, ಫಾಲೋ ಮಾಡಲ್ವಂತೆ ರಾಜುಗೌಡ. ಫಸ್ಟ್ ನಿಮ್ಮ ಮಕ್ಕಳು ನೋಡ್ಕೊಳ್ಳಿ, ವಾಣಿಜ್ಯ ಮಂಡಳಿ ನಿಮ್ಮ ಅಕ್ಕ ನೋಡ್ಕೊಳ್ಳಿ, ನಿಮ್ಮ ಯೋಗ್ಯತೆಗೆ ರೀ. ಎಷ್ಟು ಮನವಿ ಕೊಟ್ಟಿದ್ದೀನಿ ನಿಮ್ಗೆ. ಯಾರು NM Suresh 1.5 ವರ್ಷ ಆಯ್ತು ಮುಖ್ಯಮಂತ್ರಿ ಭೇಟಿ ಮಾಡ್ಕೊಡ್ತೀನಿ ಅಂತ. ಇನ್ಯಾವ ನರಸಿಂಹಲು ದಾಖಲೆ ಕೇಳಿದೆ, ನಿಮ್ತವೇ ಆಯ್ತಪ್ಪ 20,000 ಕೊಡಕ್ಕೆ ಬರಲ್ಲ ನಾನು ಅಂತ ತಗೊಂಡು ಅದನ್ನ ತಗೊಂಡು ಕೊಡು, ನಾನು ಇಲ್ದಿರೋ ಪರವಾಗಿಲ್ಲ, ನಾನು ದಾಖಲೆ ತಗೊಂಡು ಕೊಡು. ಇಲ್ಲಿವರೆಗೂ CM ಭೇಟಿ ಮಾಡಿಲ್ಲ. ಯಾರ ಈಶ್ವರ್ ಕಂಡ್ರೆ ಅಂತ, ಅವ್ರ ಕಂಡ್ರೆ ಇವ್ರ ಕಂಡ್ರೆ ಅಂತ. ಫಸ್ಟ್ CMನೋಗಿ ಭೇಟಿ ಮಾಡ್ರಿ, ದಾಖಲೆ ಕೊಟ್ಟಿದ್ ನೋಡ್ರಿ 10 ಕುಂಟೆದು ತಗೊಂಡು ಕೊಡ್ರಿ ವಾಣಿಜ್ಯ ಮಂಡಳಿ. ಸುಮ್ಮನೆ ಬೇಕಾಬಿಟ್ಟು ಮತ್ತೆ ತಿಪ್ಪೆ ಸಾವಿರ ನಿಮ್ಮ ಯೋಗ್ಯತೆಗೆ ಒಂದು ಪುತ್ಳಿಗೆ ಜಾಗ ಕೊಟ್ಟಿಲ್ಲ, ಆ ಫೋಟೋಕ್ಕೆ ಜಗಳ ಮಾಡಿದ್ರಿ. 10 ಗುಂಟೆ ಬಗ್ಗೆ ಮನವಿ ಕೊಟ್ರಿ ಸಲ್ಲಿಸ್ರಿ ಅಂದ್ರೆ ಇವತ್ತು ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ ವಾಣಿಜ್ಯ ಮಂಡಳಿ. ನಾಚಿಕೆ ಆಗ್ಬೇಕು ನಿಮಗೆ. ಗೆದ್ದೆತ್ತಿನ ಬಾಲ ಹಿಡಿಯೋ ವಾಣಿಜ್ಯ ಮಂಡಳಿಗೆ ಧಿಕ್ಕಾರ ಇರಲಿ.
ಈಗ ಮುಂದಿನ ನಡೆ ಏನಾಗಿರುತ್ತೆ ಸರ್ ನಿಮ್ದು?
ಏನೂ ಇಲ್ಲ ಸರ್, ನ್ಯಾಯಾಲಯಕ್ಕೆ ಬಂದಿದ್ದೀವಿ ದಾಖಲೆಗಳಿಟ್ಕೊಂಡು. ನಮ್ಮ ಹೈಕೋರ್ಟ್ ಹಿರಿಯ ವಕೀಲರಾದ KS Arun ಅವರ ನೇತೃತ್ವದಲ್ಲಿ ನಾವು ಆಲ್ರೆಡಿ ಈಗ KV2 ಹಾಕಿದ್ದೀವಿ, ಪುನರ್ ಪರಿಶೀಲನಾ ಅರ್ಜಿನ ಹಾಕಿದ್ದೀವಿ. ಮತ್ತೆ ನಿನ್ನೆ 11ನೇ ತಾರೀಕು ನಮ್ಮ ಕಾರ್ಯಕ್ರಮಕ್ಕೆ ಸರ್ಕಾರ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಮನವಿ ಕೊಟ್ಟು 3 ತಿಂಗಳಾಯಿತು, ಒಂದು ಹಿಂಬರವನ್ನು ಕೊಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ. ಸರ್ಕಾರ ಕಳಿಸಿದ್ವಿ, ಮುಖ್ಯಮಂತ್ರಿ ಕಳಿಸಿದ್ವಿ, ಮುಖ್ಯಮಂತ್ರಿಗಳ ಮೇಲೆ ಹೇಳ್ತಾರೆ ಜಿಲ್ಲಾಧಿಕಾರಿಗಳು. ಹಾಗಾಗಿ ನಮಗೆ ಇನ್ನು ಕೆಲವೇ ದಿನಗಳಿರೋದ್ರಿಂದ ನಾವು ಹೈಕೋರ್ಟ್ಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಿ ಅಂತ. ನೋಡೋಣ ನಮ್ಗೆ, ಯಾಕೆಂದರೆ ಇದು ಹೈಕೋರ್ಟು, ದೊಡ್ಡ ಕೋರ್ಟ್ ಇದು. ನೋಡೋಣ ಆ ಮೇರುನಟನಿಗೆ ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗತ್ತಾ ಕಾದು ನೋಡೋಣ. ಸರ್ಕಾರ ಇದನ್ನ ಎಚ್ಚೆತ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡಿಕೊಡುತ್ತಾ ನೋಡೋಣ. ಇನ್ನು ಸೋಮವಾರದ ನಂತರ ಬೆಳವಣಿಗೆಗಳು ಗೊತ್ತಾಗುತ್ತೆ ಸರ್.
ಈಗ ಅಕಸ್ಮಾತ್ ಏನಾರು ಈಗಿಲ್ಲ ಮಾಡೋದೇ ಬೇಡ ಅಂದ್ರೆ ಮುಂದಿನ ನಡೆ ಹೇಗೆ?
ಈಗ ನಮ್ಮ ಅಭಿಮಾನಿಗಳು ತುಂಬ ನನಗೆ ಫೋನ್ ಮಾಡಿದ್ರು, ನಾವು ಹೋಯ್ತೀವಿ ಪುಣ್ಯಭೂಮಿ ಕಡೆ ಹೋಯ್ತೀವಿ ನಾವು. ಅಪ್ಪ ನಾನು ಬರಲ್ಲ, ನನ್ನ ಮುಚ್ಚಳಿಕೆ ಬರ್ಸ್ಕೊಂಡವ್ರೆ, ನಾನೇನು ಅನೌನ್ಸ್ ಮಾಡೋಕ್ಕೆ ಬರಲ್ಲ. ಸರ್ಕಾರ ಅದೇ ಪರ್ಮಿಷನ್ ಕೊಟ್ಟರೆ, ಕೋರ್ಟ್ ಪರ್ಮಿಷನ್ ಕೊಟ್ಟರೆ ನಾನೇ ಅನೌನ್ಸ್ ಮಾಡ್ತೀನಿ ಬರ್ರಪ್ಪ ಅಂತ. ನಿಮ್ಮ ಇಷ್ಟ. ನಾ ಗೌಡ ನಾವು ಫೋಟೋ ಹಿಡ್ಕೊಂಡು ಹೋಗ್ಬಿಟ್ಟು ಕಾಂಪೌಂಡ್ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ, ನಿಮ್ಮ ಇಷ್ಟ ಅಪ್ಪ, ನಾನು ಕೇಳೋಕ್ಕೆ ನನಗೆ ರೈಟ್ಸ್ ಇಲ್ಲ. ಬಟ್ ನನಗೆ ಯಾವುದೇ ಅಧಿಕಾರ ಇಲ್ಲ. ನಮಗೆ ಕಾನೂನು ಮುಖಾಂತರ ಹೋಗಿದ್ದೀನಿ, ಸರ್ಕಾರಕ್ಕೂ ಹೋಗಿದ್ದೀನಿ. ಅವ್ರು ನಮಗೆ ಅನುಮತಿ ಕೊಟ್ಟರೆ ನಾನೇ ತಿಳಿಸ್ತೀನಿ ನಿಮಗೆ, ಬರ್ರಪ್ಪ ಪೂಜೆ ಮಾಡೋಣ ಅಂತ. ನಾನು ಯಾವುದೇ ಹೇಳಿಕೆ ಕೊಡೋಕ್ಕೆ ಬರೋದಿಲ್ಲ, ನಿಮ್ಮ ಇಷ್ಟ. ಫೋಟೋನಾರ ಇಟ್ಕೊಂಡು ಹೋಗಿ ಕಾಂಪೌಂಡ್ ಹತ್ರ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಅಭಿಮಾನಿಗಳಿಗೆ, ಅಭಿಮಾನಿಗಳು ತಡೆಯೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ನನ್ನಿಂದ ಅಲ್ಲ, ಮುಖ್ಯಮಂತ್ರಿಗಳಿಂದ ಅಲ್ಲ, ಅಭಿಮಾನ ಸ್ಟುಡಿಯೋ ಮಾಲೀಕರಿಂದ ಅಲ್ಲ, ಪೊಲೀಸ್ ಇಲಾಖೆಯಿಂದನೂ ಇಲ್ಲ. ಹಬ್ಬ ಹೋಯ್ತಾರೆ, ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಅದು ಅದೇನಾಗುತ್ತೋ ಮುಂದೆ ಗೊತ್ತಿಲ್ಲ. ಒಟ್ಟು ಅಭಿಮಾನಿಗಳು, ಸಾವಿರ ಅಭಿಮಾನಿಗಳು ನಮ್ಗೆ ಕರೆ ಮಾಡಿದ್ದಾರೆ. ನಾವಂತೂ ಪುಣ್ಯಭೂಮಿ ಹತ್ರ ಹೋಯ್ತೀವಿ. ಈಗ ಸರ್ಕಾರದ ಜಾಗ ಆಗ್ಬಿಟ್ಟಿದೆ, ಅರಣ್ಯ ಇಲಾಖೆ ಜಾಗ, ನಾವು ಯಾಕೆ ಹೆದರ್ಕೊಬೇಕು, ನಾವು ಪೂಜೆ ಮಾಡ್ತೀವಿ ಅಂತಾರೆ. ನೋಡಪ್ಪ, ಇನ್ನೂ ಯಾವುದು ಸ್ಪಷ್ಟ ಸರ್ಕಾರ ಆದೇಶ ಮಾಡಿಲ್ಲ.
ಇವಾಗ ಏನಿದ್ರು ಅರಣ್ಯ ಇಲಾಖೆ ಕಂದಾಯ ಇಲಾಖೆಗೆ ಪ್ರಸ್ತಾವನೆ ಇಟ್ಟಿದ್ದೆ, ನಾವು ವಶಪಡಿಸ್ಕೊಳ್ಬೇಕು, ನೀವು ನಿಮ್ಮ ಇಲಾಖೆಯಿಂದ ನಮ್ಗೆ ಅನುಮತಿ ಕೊಡಿ ಅಂತ. ಆದರೆ ಈ ನಲಾಯಕ್ ಕಂದಾಯ ಇಲಾಖೆ ಮತ್ತು ಸರ್ಕಾರ ಏನು ಮಾಡುತ್ತೋ ಗೊತ್ತಿಲ್ಲ. ವಶಪಡಿಸ್ಕೋತಾರೋ ಇಲ್ಲ ಟೇಬಲ್ ಕೆಳಗಡೆ ಯಾರೋ ಇದಾರಲ್ಲ, ಆ ಟೇಬಲ್ ಕೆಳಗಡೆ ಏನಾರು ಈಸ್ಕೊಂಡು ಸುಮ್ಮನಾಗೋಯ್ತಾರೋ ಗೊತ್ತಿಲ್ಲ. ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ಅದನ್ನು ಸಮಸ್ಯೆ ಬಗೆಹರಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳಕ್ಕೆ ಕೊಡ್ತೀನಿ. ನೋಡೋಣ ಏನಾಗುತ್ತೆ. ಒಟ್ಟಿನಲ್ಲಿ ನಾವು ಅನುಮತಿ ಇಲ್ಲದೆ ನಾವು ಅಲ್ಲಿ ನಾನು ಕಲಿಯೋಕ್ಕಾಗಲ್ಲ. ಟಾರ್ಗೆಟ್ ರಾಜುಗೌಡ ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ ಬೇರೆ ಯಾವ ಸಂಘಟನೆ ಮೇಲೆ ಇಲ್ಲಿವರೆಗೂ ಒಂದು ಕೇಸ್ ಹಾಕಿಲ್ಲ, ಯಾವ ಸಂಘಟನೆಗಳು ಒಂದು ಕೇವೇಟು ಹಾಕಿಲ್ಲ ಹೈಕೋರ್ಟ್ಗೆ, ಆ ವಾಣಿಜ್ಯ ಮಂಡಳಿನೂ ಹಾಕಿಲ್ಲ. ಸುಮ್ಮನೆ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾರೆ. ಯಾಕಪ್ಪ ಕೇವೇಟ್ ಹಾಕಕ್ಕೆ ಯಾರಿಗೆ ಅಧಿಕಾರ ಇಲ್ಲ? ಅರಣ್ಯ ಇಲಾಖೆ ಹೇಳಿತ್ತಲ್ಲ, ತಗೊಂಡು ಹೋಗಿ ಎಲ್ಲ ಕೇವೇಟ್ ಹಾಕಿ ವಾಣಿಜ್ಯ ಮಂಡಳಿ. ನಿಮ್ಗೆ ಇಚ್ಛಾಶಕ್ತಿ ಕೊಡಿಸಿದ್ರೆ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನಿಮಗೆ ಹೋಗ್ರಿ ಆ ರೆಕಾರ್ಡ್ ಇಟ್ಕೊಂಡು ಕೇವೇಟ್ ಹಾಕ್ರಿ ವಾಣಿಜ್ಯ ಮಂಡಳಿ. ಒಬ್ಬ ಕಲಾವಿದನ ಗೌರವ ಕೊಡ್ರಿ. ಸುಮ್ಮನೆ ಬುಲ್ಡ ಬಿಡ್ತೀರ ಕೂತ್ಕೊಂಡಲ್ಲಿ ಮೀಡಿಯಾಗಳ ಮುಂದೆ. ಕೇವೇಟ್ ನಾನು ಹಾಕೊಂಡಿದ್ದೀನಿ, ನಾವು ಉತ್ತರ ಕೊಡ್ತೀವಿ. ಅದು ಏನಂತ ಅಭಿಮಾನಿಗಳ ಮಾಲೀಕರು ನಾನು ಕೇವೇಟ್ ಹಾಕೊಂಡಿದ್ದೀನಿ, ಬೇರೆ ಯಾರು ಇಲ್ವಾ? ಕೋರ್ಟು ಕಚೇರಿ ಸ್ಟೇಷನ್ ಅಂದ್ರೆ ಹಿಂದೆ, ಮಾಧ್ಯಮಗಳಂದ್ರೆ ಮುಂದೆ. ಇದ್ಯಾವ್ದು ರೀ? ನೇರ ಹೊಡ್ತಾ ನೇರವಾಗಿರ್ಬೇಕು. ನಾನು ನೇರವಾಗಿದ್ದೀನಿ, ನೇರವಾಗಿ ಮಾತಾಡ್ತೀನಿ. ಇಲ್ಲಿ ಯಾವನಿಗೂ ಬಕೆಟ್ ಹಿಡಿಯಕ್ಕೆ ಹೋಗಲ್ಲ ನಾನು.
ಅಂದ್ರೆ ಈಗ ಮುಂದಾಳತ್ವ ಯಾರು ವಹಿಸ್ತಾರೋ ಅವ್ರಿಗೆ ಕೇಸ್ ಹಾಕ್ಬಿಟ್ಟು ಅವ್ರನ್ನ ಸಮಾಧಾನ ಮಾಡುವಂತ ಕೆಲಸ ಮಾಡ್ತಾರೆ.
ನಂದೇ ಈಗ ನಾನೇ ಮುಂದಾಳತ್ವದಿಂದ 3 ವರ್ಷ 10 ವರ್ಷದಿಂದ ಜೊತೆಗಿದ್ದೆ ಅಭಿಮಾನಿಗಳ ಮಾಲೀಕರ ಜೊತೆ. 2022ರವರೆಗೂ ಚೆನ್ನಾಗಿದ್ರು. ಆಮೇಲೆ ಅವ್ನಿಗೆ ಏನಾಯ್ತೋ ಗೊತ್ತಿಲ್ಲ ಆ ಕಾರ್ತಿಕ್ಗೆ. ನಮ್ಮ ವಿರುದ್ಧ ಅಪಪ್ರಚಾರ ಮಾಡೋದು, ಆ ಸಮಾಧಿ ಧ್ವಂಸ ಹಾಕಿ ನಾನು ಕಾರಣ ಅಂತ ಆ ಮುಟ್ಟಾಳ ಹೇಳ್ತಾನೆ ಅವ್ನು ಕಾರ್ತಿಕ್ಕು. ಎಲ್ಲರ ಜೊತೆನೂ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ರಾಜುಗೌಡನೇ ಕಾರಣ. ರಾಜುಗೌಡ ಏನು ಕಾರಣ? ರಾಜುಗೌಡ CM PM ದೊಡ್ಡ ಬಿಲ್ಡರ? ಏನು ಕೋಟಿ ಕೋಟಿ ದುಡ್ಡಾಯ್ತಾ? ಸಾಧಾರಣ ಅಭಿಮಾನಿ ನಾನು. ಅವನು ನಂಬ್ಕೊಂಡು ನಾನು 8